ಸಂಕ್ರಾಂತಿ ಹಬ್ಬವನ್ನ ಆಚರಿಸೋದು ನಮ್ಮ ವರ್ತೂರಲ್ಲಿ ಜನವರಿ ಇಪ್ಪತ್ತೊಂದನೇ ತಾರೀಕು ರಂಗೋಲಿ ಬಿಡಿಸೋದ್ರಿಂದ ಹಿಡಿದು ಪ್ರತಿಯೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಲ್ಲಿ ನಡೆಸ್ತಾರೆ. ಹೆಸರುವಾಸಿಯಾಗಿದೆ ನಮ್ಮ ವರ್ತೂರಿನ ಸಂಕ್ರಾಂತಿ. ಎಲ್ರಿಗೂ ಒಂದ್ ಕಡೆ ಹಾಯ್. ಅರೆ ವಾ ಸರ್, ನೀವು ಇವತ್ತು ವರ್ತೂರಿಗೆ ಬಂದ್ರೆ ನಮಗೆ ತುಂಬಾನೇ ಖುಷಿ ಆಗ್ತಿದೆ ಸರ್. ಯಾಕಂದ್ರೆ ನಾವು ನಿಮ್ಮನ್ನ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದೀವಿ, ಈಗ ನಮ್ಮ ಊರಿಗೆ ನೀವು ಬಂದಿರೋದು ನಮ್ಗೆ ತುಂಬಾನೇ ಖುಷಿ. ಎಲ್ರಿಗೂ ಒಂದ್ಸತಿ ಹಾಯ್ ಅನ್ಬಿಡಿ ಅಷ್ಟೇ.
ಹಾಯ್, ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ?
Thank you sir. ನಿಮ್ಮನ್ನ ಆದಷ್ಟು ಬೇಗ ವೇದಿಕೆ ಮೇಲೆ ಕರ್ಸ್ಕೊಂತೀವಿ. ಈಗ ನಮ್ಮ ಸಾಹೇಬರಿದ್ದಾರೆ ಸರ್, ನೀವು ಈ ಕಾರ್ಯಕ್ರಮಕ್ಕೆ ಒಂದು ಕಳೆ, ಒಂದು ಕಳಶ ಅಂತ ಹೇಳುವುದು. ಇವತ್ತು ಇಷ್ಟು ಜನ ಸೇರಿರೋದು ನಿಮ್ಮ ಮೇಲೆ ಇಟ್ಟಿರುವಂತಹ ಪ್ರೀತಿ, ಈ ಕಾರ್ಯಕ್ರಮನ ಇಷ್ಟು ಚೆನ್ನಾಗಿ ನಡ್ಸ್ಕೊಡುವಂತಹ ನಮ್ಮ ಮಹೇಂದ್ರ ಮೋದಿ ಸರ್ಗೋಸ್ಕರ ಬಂದಿದ್ದಾರೆ, ಜೊತೆಗೆ ಮೇಡಮ್ಗೋಸ್ಕರ ಬಂದಿದ್ದಾರೆ, ಡಾಲಿ ಸರ್ಗೋಸ್ಕರ ಬಂದಿದ್ದಾರೆ. ಈ ತರ ಕಲಾವಿದರನ್ನ ಕರೆಸಿ ಪ್ರತಿ ವರ್ಷ ವರ್ತೂರಲ್ಲಿ ಸಂಕ್ರಾಂತಿ ಸಂಭ್ರಮ ನಡೆಸ್ತಾ ಇರ್ತಾರೆ ಸರ್. ಈ ವರ್ಷ ಎಲ್ಲದಕ್ಕಿಂತ ಚೆನ್ನಾಗಿದ್ಯಾ?
ಈ ವರ್ಷ ಎಲ್ಲಕ್ಕಿಂತ ಚೆನ್ನಾಗಿದೆ. ಮುಂದಿನ ವರ್ಷ ಇದಕ್ಕಿಂತ ಚೆನ್ನಾಗಿ ಮಾಡ್ತಾರೆ. ಪ್ರತಿ ವರ್ಷ ಆ, ಈ ಕಾರ್ಯಕ್ರಮ ಹೆಚ್ಚೆಚ್ಚು ಜನರನ್ನ ಆಕರ್ಷಣೆ ಮಾಡುವಂತ ಕಾರ್ಯಕ್ರಮವನ್ನ ಮಾಡ್ತಾರೆ.
Thank you sir. Madam, ಅವಾಗ್ಲೇ ಕೇಳಿದೆ ಸರ್ ನಿಮಗೋಸ್ಕರ ಯಾವ್ದಾನ ಹಾಡು ಹಾಡಿದಾರ ಅಂತ. ಆಮೇಲೆ ನಿಮ್ಮಿಬ್ರಿಗೋಸ್ಕರ ಸಿಂಗಾರ ಸಿರಿ ಹಾಡ್ ಹಾಡಿಸಿದ್ವಿ ವೇದಿಕೆ ಮೇಲೆ. ನಿಮಗೆ ಇಷ್ಟ ಆಯ್ತಾ ಮೇಡಮ್?
ಹಾಡು ತುಂಬ ಚೆನ್ನಾಗಿತ್ತು. ಕಾಂತಾರ ಫಿಲಿಮ್ದು ತುಂಬ ಚೆನ್ನಾಗಿತ್ತು.
ಸರ್, ನಮ್ಮ ಕ್ಷೇ
ನಾನು ಹಾಡು ಹೇಳಿದ್ರೆ ಅವ್ರು ಮನೆ ಬಿಟ್ಟು ಹೋಗ್ಬಿಡ್ತಾರೆ, ಆ ತರ ಧ್ವನಿ ಇದೆ ನಂದು.
ಏ ಅಲ್ಲ, ಈ ಕಾರ್ಯಕರ್ತರೆಲ್ಲರೂ ಇದೀರಾ, ಇದು ಕರೆಕ್ಟಾ ಇಲ್ಲ ತಾನೆ? ಆ ಸರ್, ಎಷ್ಟೇ ಮಾತಾಡಿದ್ರು ಕೇಳಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ರೆಡಿ. ಇನ್ನ ಹಾಡಿದ್ರೆ ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇಲ್ವಾ? ಹೇಳಿ, ನೀವೆಲ್ಲರೂ ಹೇಳ್ಬೇಕು, ಬೇಕೇ ಬೇಕು, ಹಾಡ್ಬೇಕು, ಬೇಕೇ ಬೇಕು.
ಸರ್, ಒಂದ್ ಸಾಲು ಬೇಡ ಬೇಡ ಅಷ್ಟೇ. ಆಮೇಲೆ ಆ ಸರ್ ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ, ಇಲ್ಲ ಬೇಡ ಅಂತ. ಈಗ ವೇದಿಕೆ ಮೇಲೆ ಸಭಾ ಕಾರ್ಯಕ್ರಮ ನಡೀತಾ. ಮಹದೇವಪುರ ಕ್ಷೇತ್ರ ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿ ಮೇಡಮ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಹಾಗೇನೆ ನಮ್ಮೆಲ್ಲರ ಪ್ರೀತಿಯ ನಮ್ಮ ಸ್ಟಾರ್, ನಮ್ಮ ಹೆಮ್ಮೆಯ ಹೆಸರಾಂತ ಕನ್ನಡ ಚಲನಚಿತ್ರ ಎಲ್ಲರ ಬಾಳಲ್ಲಿ ಬೆಳಕನ್ನ ತರಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ. ವರ್ತೂರಿನ ಜನ ಇಷ್ಟು ಜನ ಸೇರಿದಿರಾ, ನಿಮಗೋಸ್ಕರ ಈ ದೀಪವನ್ನ ಬೆಳಗಿ ನಿಮಗೆ ಒಂದು ಧನ್ಯವಾದಗಳನ್ನ ಹೇಳ್ತಾ ಇದ್ದಾರೆ ವೇದಿಕೆ ಮೇಲೆ ನಮ್ಮ ಗಣ್ಯರು. ಜೋರಾದ ಚಪ್ಪಾಳೆ ಬರ್ಬೇಕು ಈ ಒಂದು ವೆರಿ ಸ್ಪೆಷಲ್ ಮೂಮೆಂಟ್ಗೆ.
ನಮಸ್ಕಾರ ಲಿಂಬಾವಳಿ ಸರ್ಗೆ, ಮೇಡಮ್ಗೆ, ಎಲ್ರಿಗೂ. ಅಂಡ್ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ನಮ್ಮ ಮಹೇಂದ್ರ ಮೋದಿ ಅವರಿಗೆ thank you. ಸುಮಾರು ಒಂದು ಹದಿನಾಲ್ಕು ವರ್ಷದಿಂದ ಸಂಕ್ರಾಂತಿ ಉತ್ಸವನ ಎಷ್ಟು ಜೋರಾಗಿ ಮಾಡ್ತಾ ಇದ್ದೀರಾ ಅಂತ ಕೇಳಿದೆ. ನಾನು ರಾಜರಾಜೇಶ್ವರಿ ನಗರಿಂದ ಇಲ್ಲಿಗೆ ಬರುವ ಬರೋ ಅಷ್ಟ್ರಲ್ಲಿ ಸುಸ್ತಾಗೋಗಿದೆ ಆಕ್ಚುಲಿ. ಒಂದು ಒಂದೂವರೆ ಗಂಟೆ ಜರ್ನಿ ಅಂಡ್ ಇಲ್ಲಿ ಬರ್ತಾ ಟ್ರಾಫಿಕ್ ಅಲ್ಲಿ ಇಲ್ಲಿಗೆ ಬಂದ ಮೇಲೆ ಓಕೆ, ಬಂದಿದ್ದಕ್ಕೂ ಸಾರ್ಥಕ ಆಯ್ತಪ್ಪ, ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದಾರೆ, ಇಷ್ಟು ಖುಷಿಯಾಗಿ ಕೂಗ್ತಾ ಇದಾರೆ ಅಂತ. Thank you. ನಿಮ್ ಪ್ರೀತಿಗೆ ಯಾವತ್ತು ಶರಣು, ಯಾವತ್ತು ಆಭಾರಿ, ಯಾವತ್ತು ಹಬ್ಬಗಳು ತುಂಬಾ ಇಂಪಾರ್ಟೆಂಟ್. ಅದು ಒಳ್ಳೊಳ್ಳೆ ಅದ್ಭುತವಾದ ಮೆಮೊರಿಗಳು ತುಂಬಾ ಇಂಪಾರ್ಟೆಂಟ್. ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ನಿರಂತರವಾಗಿ ಈ ಸೆಲೆಬ್ರೇಷನ್ ಹಿಂಗೆ ಇರ್ಲಿ. ಎಲ್ಲರ ಮೇಲೆ, ಎಲ್ಲ ಕಲಾವಿದರ ಮೇಲೆ ನಿಮ್ಮ ಪ್ರೀತಿ ಆಶೀರ್ವಾದ ಯಾವತ್ತೂ ಹಿಂಗೆ ಇರ್ಲಿ. Thank you. ಮತ್ತೆ ನಾನು ತುಂಬಾ ಸರಿ ಈ ಕಡೆ ಬರಕ್ಕಾಗಿಲ್ಲ, ಮೋಸ್ಟ್ಲಿ ಇದು ಎರಡನೇ ಸರಿ ಬರ್ತಿರೋದು. ಮುಂಚೆ ಒಂದ್ಸರಿ ಎಂ ಎಂ ಎ ಬಂದಿದ್ದೆ, ಇದು ಎರಡನೇ ಸರಿ ಬರ್ತಿರೋದು ವರ್ತೂರ್ಗೆ. ಅಂಡ್ ಇಲ್ಲಿನ ಎಲ್ಲ ಕೆಲಸಗಳ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ಹೇಳಿದ್ರು. ನಿರಂತರವಾಗಿ ಹಿಂಗೆ ಶ್ರೇಯಸ್ಸಾಗಿ ಹಿಂಗೆ ಬೆಳಿತಾನೆ ಇರ್ಲಿ ವರ್ತೂರು, ಎಲ್ಲವೂ ಚೆನ್ನಾಗಾಗ್ಲಿ. Thank you. ಬೆಳ್ಸಿದಲ್ಲ, ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡು ತಿಂದವ್ರು ನೀವು. ಅಂಕಲ್ ಹೊಡಿತೀರಿ ಸುದ್ದಿ. Thank you. Next production ಇಂದ ವಿದ್ಯಾಪತಿ ಅಂತ ಅಂತ ವಿದ್ಯಾಪತಿ ಅಂತ ಹೇಳೋ ಒಂದು ಸಿನಿಮಾ ಬರ್ತಾ ಇದೆ. ಸಿನಿಮಾಗಳು ಇನ್ನೂ ಶೂಟಿಂಗ್ ಸ್ಟೇಜ್ ಅಲ್ಲಿ ಇದೆ. ಅಣ್ಣ ಫ್ರಮ್ ಮೆಕ್ಸಿಕೋ, ಉತ್ತರಾಖಂಡ, ಜಿಂಗೋ ಎಲ್ಲವೂ ರಿಲೀಸ್ ಆದ್ಮೇಲೆ ಎಲ್ಲವನ್ನೂ ಥಿಯೇಟರ್ಗೆ ಹೋಗಿ ನೋಡಿ. Thank you. ನಿಮ್ಮ ಆಶೀರ್ವಾದ ಹಿಂಗೆ ಇರ್ಲಿ. Thank you.
ಅಲ್ಲಿ ಮನೆ ಸುತ್ತ ಬಾಂಗ್ಲಾದೇಶಿಗಳು ಸೇರ್ಕೊಂಡಿದ್ದಾರೆ. ಅವ್ರಿಗೆ ಕಡಿಮೆ ಸಂಬಳ ಅಂತ ಹೇಳಿ ನಾವು ಕೆಲಸಕ್ಕೆ ಇಟ್ಕೋತಾ ಇದ್ದೀವಿ. ಅನಾಹುತಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹಿಂದೆ ತೂಬ್ರಳ್ಳಿನಲ್ಲಿ ದೊಡ್ಡ ಅನಾಹುತ ಆದಾಗ ನಾವೆಲ್ಲ ಅವ್ರನ್ನ ಹೊರಗಟ್ಟುವಂತ ಕೆಲಸವನ್ನ ನಾನೇ ಮಾಡಿದ್ದೆ. ಈಗೂ ನಾನು ತಮ್ಮೆಲ್ಲರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಿಮ್ಮ ಮನೆ ಸುತ್ತಮುತ್ತ ಆ ರೀತಿ ಯಾವ್ದಾದ್ರು ಚಟುವಟಿಕೆಗಳು ನಡೆದ್ರೆ ದಯವಿಟ್ಟು ನಮ್ಮ ಮುಖಂಡರ ಗಮನಕ್ಕೆ ತಗೊಂಬನ್ನಿ, ಅಥವಾ ನಮ್ಮ ಕಚೇರಿಗೆ, ನಮ್ಮ ಕಾರ್ಯಾಲಯಕ್ಕೆ ಗಮನಕ್ಕೆ ತಗೊಂಬನ್ನಿ. ಯಾಕಂದ್ರೆ ಪ್ರತಿಯೊಬ್ಬ ಪ್ರಜೆಯ ರಕ್ಷಣೆ ಬಹಳ ಮುಖ್ಯ.
ಆ ರೀತಿ ಅಭಿವೃದ್ಧಿಯ ಜೊತೆ ಜೊತೆಗೆ ನಾವು ನಮ್ಮ ಬದುಕನ್ನ ಸುರಕ್ಷಿತವಾಗಿ ಸಾಗಿಸ್ಬೇಕು. ಆ ಹಿನ್ನೆಲೆಯೊಳಗೆ ಈ ಎಚ್ಚರಿಕೆಯನ್ನ ದಯವಿಟ್ಟು ಗಮನಿಸಿ. ನಮ್ಮ ಮನೆ ಕೆಲಸಕ್ಕೋ ಅಥವಾ ಪಕ್ಕದಲ್ಲೋ ಇನ್ನೇ ಕಸ ಎತ್ತೋದಕ್ಕೋ ಇನ್ಯಾವುದಕ್ಕೋ ನಾವು ಅವ್ರನ್ನ ಕೆಲಸ ಕೊಟ್ಬಿಡ್ತಾ ಇದೀವಿ. ಅದರಿಂದ ಬರುವಂತ ದಿನಗಳಲ್ಲಿ ಆಗುವಂತ ಅನಾಹುತ ತಪ್ಪಿಸ್ಬೇಕಂತಾದ್ರೆ ಈಗ ಅದ್ರ ಬಗ್ಗೆ ಗಮನ ಹರಿಸಿ ನಮ್ ಗಮನಕ್ಕೆ ತಗೊಂಬನ್ನಿ. ಯಾರು ಅನಧಿಕೃತವಾಗಿ ಆ ವಿದೇಶದಿಂದ ಸೇರ್ಕೊಂಡಿದ್ದಾರೆ, ಇಲ್ಲಿಗಲ್ ಆಗಿ ಬಂದಿರತಕ್ಕಂಥವ್ರು ಇದ್ದಾರೆ, ಅಂಥವ್ರನ್ನೆಲ್ಲ ವಾಪಸ್ ಕೇಂದ್ರದ ಮೋದಿ ಸರ್ಕಾರ ವಾಪಸ್ ಅವರ ದೇಶಕ್ಕೆ ಕಳಿಸ್ತಾ ಇದೆ. ಇಲ್ಲಿ ಡಿಪೋರ್ಟಿಂಗ್ ಸೆಂಟರ್ ಕೂಡ ಹಿಂದೆ ನಾನೇ ಮಾಡಿಸಿದ್ದೆ. ಆ ಡಿಪೋರ್ಟಿಂಗ್ ಸೆಂಟರ್ಗೆ ಕಳಿಸ್ಕೊಟ್ಟು ಅವ್ರನ್ನ ವಾಪಸ್ ಅವ್ರ ದೇಶಕ್ಕೆ ಕಳಿಸುವಂತ ಕೆಲಸ ಮಾಡಬೇಕಾಗಿದೆ. ಇದರಲ್ಲಿ ನಿಮ್ ಸಹಕಾರ ಬಹಳ ಮುಖ್ಯ. ಬರೋ ದಿನಗಳಲ್ಲಿ ಇದನ್ನು ಮಾಡ್ತೀರಿ ಅನ್ನುವಂತ ಎಚ್ಚರಿಕೆ ವಹಿಸ್ತೀರಿ ಅನ್ನುವಂತ ವಿಶ್ವಾಸ ನಮಗಿದೆ. ಉಳಿದಂತೆ ಅಭಿವೃದ್ಧಿ ಕೆಲಸಗಳಿಗೆ ನಾನೇನು ಹೆಚ್ಚು ಮಾತಾಡ್ಲಿಕ್ಕೆ.
ನಮ್ಮ ಮಹದೇವಪುರ ಕ್ಷೇತ್ರದ ಮಣ್ಣಿನ ಮಗ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ, ಶ್ರೀ ಅರವಿಂದ್ ಲಿಂಬಾವಳಿ ಸರ್ ಅವರು ಮಾಡಿದಂತಹ ಕೆಲಸಗಳು ನಾವು ನೋಡ್ತಾ ಇದೀವಿ. ಅಭಿವೃದ್ಧಿ ಕಾರ್ಯಗಳು ನಡೀತಾನೆ ಇರುತ್ತೆ. ಸರ್, ನಿಮಗೂ ಕೂಡ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ನಾವೆಲ್ಲರೂ ಕೇಳ್ಕೊಂತೀವಿ. ಹಾಗೇನೆ ನಮ್ಮ ಪ್ರೀತಿಯ ಶಾಸಕರು Manjula Aravind Limbavali madam, thank you so much. ನೀವು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು ನಮಗೆ ತುಂಬಾನೇ ಖುಷಿ ಆಯ್ತು. ದಂಪತಿ ಸಮೇತ ಒಂಥರ ಹಬ್ಬಕ್ಕೆ ಮನೆಗೆ ಬಂದಿ ಬಂದಿರುವಂತಹ ಖುಷಿ ನಮ್ಮ ಜಾಲಿ ಧನಂಜಯ ಅವ್ರಿಗೆ. ಸೊ ಧನಂಜಯ ಅವ್ರ ಬಗ್ಗೆ ಹೇಳಲೇಬೇಕಾಗಿಲ್ಲ, ಹಲವಾರು ಸಿನಿಮಾಗಳಲ್ಲಿ ನಮ್ಮೆಲ್ಲರನ್ನ ಮನರಂಜಿಸಿದ್ದಾರೆ. ಜೊತೆಗೆ ಅವರ ಎನ್ ಜಿ ಒ ಕಡೆಯಿಂದ ಹಲವಾರು ಜನರಿಗೆ ಸಹಾಯ ಮಾಡಿದ್ದಾರೆ, ಹಲವಾರು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ ಅವರ ಪ್ರೊಡಕ್ಷನ್ ಹೌಸ್ ಕಡೆಯಿಂದ. ಒಂದು ರೀತಿ ಒಂದು all rounder real life hero ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಮ್ಮ ಕಾರ್ಯಕರ್ತರ ಪರವಾಗಿ ನಮ್ಮ ಪ್ರೀತಿಯ ಜಾಲಿ ಧನಂಜಯ ಅವರಿಗೆ ಧನ್ಯವಾದಗಳು, ಕಂಗ್ರ್ಯಾಚುಲೇಷನ್ಸ್.